ಇವತ್ತು ಸಚಿವ ಸಂಪುಟದಲ್ಲಿ ಸಾಮಾಜಿಕ ಶೈಕ್ಷಣಿಕ ವರದಿ, ಜಾತಿ ಗಣತಿ ವರದಿ ಮಂಡನೆ ಆಗಿದೆ. ಆ ವರದಿ ಬಗ್ಗೆ ಇನ್ನ ಪೂರ್ಣ ಮಾಹಿತಿ ನಾವು ಯಾರೂ ಅಧ್ಯಯನ ಮಾಡಿಲ್ಲ. ಬಹಳ ದೊಡ್ಡ ಒಂದು ಬಹಳಷ್ಟು ಪುಟಗಳಿದ್ದಾವೆ. ಹೀಗಾಗಿ ಇವತ್ತು ಇಲಾಖೆ ವತಿಯಿಂದ ನಮಗೆ ಆ ವರದಿ ಎಲ್ಲ ಸಂಪೂರ್ಣವಾಗಿ ನಮ್ಮ ಕೈ ಸೇರ್ತದೆ. ಇವತ್ತು ಆ ವರದಿ ಅಧ್ಯಯನ ಮಾಡಿದ ಮೇಲೆ ಎಲ್ಲ ನಮ್ಮ ಸಮುದಾಯದವ್ರ ಜೊತೆಲೆಲ್ಲ ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಂದೆ 17ನೇ ತಾರೀಕಿಗೆ ಇನ್ನೊಂದು ಸಚಿವ ಸಂಪುಟದ ಸಭೆ ಆಗ್ತದೆ. ಆ ಸಭೆಯಲ್ಲಿ ಈ ವರದಿಯ ಸಾಧಕ ಬಾಧಕಗಳ ಬಗ್ಗೆ ಇವತ್ತೇನು ಸಮುದಾಯದವರ, ಇತರ ಸಮುದಾಯದವರ ಎಲ್ಲರ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಒಂದು ತೀರ್ಮಾನ ಮಾಡುವಂಥದ್ದಕ್ಕೆ ನಮ್ಮ ಅಭಿಪ್ರಾಯವನ್ನು ನಾನು ಮುಂದಿನ ಸಚಿವ ಸಂಪುಟದಲ್ಲಿ ಮಂಡನೆ ಮಾಡುತ್ತೇನೆ.
ಸರ್, ಮೇಲ್ನೋಟಕ್ಕೆ ಏನಿದೆ ಸರ್ ವರದಿಯಲ್ಲಿ?
ಏನೂ ನೋಡಿಲ್ಲಲ್ಲ, ಅಧ್ಯಯನನೇ ಮಾಡಿಲ್ಲ ವರದಿಯಲ್ಲಿ.
ಸರ್, ಈಗ ಲಿಂಗಾಯತ ಸಮುದಾಯ ಪ್ರಬಲವಾಗಿ ವಿರೋಧ ಮಾಡ್ತಿದೆ ಸರ್, ಮನೆ ಮನೆಗೆ ಹೋಗಿಲ್ಲ, ಅವೈಜ್ಞಾನಿಕವಾಗಿದೆ ಅಂತ ನೀವು ಸಮುದಾಯವನ್ನು ಪ್ರತಿನಿಧಿಸುವಂತ ಸಚಿವರು.
ನೋಡಿ, ಈಗ ಇದೆ ನೋಡಿ. ಹೌದು, ಈಗಾಗಲೇ ನಾವು ಖುದ್ದಾಗಿ ಒಂದು ನಿಯೋಗ ತೆಗೆದುಕೊಂಡು ನಮ್ಮ ಆತಂಕಗಳೇನಿದೆ ಅಂತ ಹೇಳಿ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲಾ ಶಾಸಕರು ಹೋಗಿ ಇವತ್ತು ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ ಹಿಂದೆ ಬೆಳಗಾಂನಲ್ಲಿ. ಹೀಗಾಗಿ ಇವತ್ತಿಗೂ ಅದಕ್ಕೆ ನಾವು ಇವತ್ತು ಆ ವರದಿ ಮಂಡನೆನೇ ಆಗಿಲ್ಲ ಅಂತ ಹೇಳಿ ಅವತ್ತು ಇವತ್ತು ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ಆ ವರದಿಯಲ್ಲಿ ಏನಿದೆ ಅಂತ ಗೊತ್ತಾಗಬೇಕಲ್ಲ, ವರದಿಯಲ್ಲಿ ಏನಿದೆ ಅಂತ ಹೇಳಿ ಗೊತ್ತಾಗದೆ ಅದರಿಂದ ಯಾರಿಗೆ ಉಪಯೋಗ ಆಗ್ತದೆ, ಯಾರಿಗೆ ಆಗೋದಿಲ್ಲ ಅನ್ನೋಂಥದ್ರ ಬಗ್ಗೆ ನಮ್ಗೆ ಹೆಂಗೆ ಅದ್ರ ಬಗ್ಗೆ ನಾವು ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ವರದಿಯನ್ನು ಅಧ್ಯಯನ ಮಾಡ್ತೀವಿ, ಅಧ್ಯಯನ ಮಾಡಿ ಎಲ್ಲರ ಜೊತೆಯಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಮುಂದಿನ ಸಚಿವ ಸಂಪುಟದ ಸಭೆಯಲ್ಲಿ ಒಂದು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ತೀರ್ಮಾನ ಆಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.